ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್.
ನಮಸ್ಕಾರ ಗೆಳೆಯರೆ, Divine Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ವಿಶೇಷವಾದಂಥ ಒಂದು ಗೇಮನ್ನು ತಂದಿದ್ದೀನಿ. ನಾರ್ಮಲ್ ಆಗಿ ನಾವು ಯಾವ ರೀತಿ ಈ ರೀತಿ ಗೇಮ್ಗಳನ್ನ ಮಾಡ್ತೀವೋ ಅದೇ ರೀತಿ ಒಂದು ವಿಡಿಯೋ ಕೂಡ ಇರುತ್ತೆ. ಯಾವ ರೀತಿ ಅಂದರೆ, ಈ ಒಂದು ಮೂರು ಚೊಂಬಿನಲ್ಲಿ ನಿಮಗೆ ನಂಬರ್ಗಳು ಕೂಡ ಕಾಣಿಸ್ತಾ ಇದೆ. ಈ ಒಂದು ಮೂರು ಚೊಂಬೇನಿದೆ ಅಥವಾ ಕಳಸ ಏನಿದೆ ಅದರಲ್ಲಿ ನೀವು ಒಂದು ಚೊಂಬನ್ನು ನೀವು ಆರಿಸ್ಬೇಕಾಗತ್ತೆ. ಯಾವ ರೀತಿ ಅಂತ ನಾನು ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ಈಗಾಗಲೇ ಹೇಳಿದ್ದೀನಿ. ಯಾವ ರೀತಿ ಅಂದರೆ, ನೀವು ದೇವ್ರನ್ನ ನೆನೆಸ್ಕೊಂಡು, ನಿಮ್ಮ ಒಂದು ಇಷ್ಟ ದೇವ್ರನ್ನ ನೆನೆಸ್ಕೊಂಡು ಅಥವಾ ನಿಮ್ಮ ಒಂದು ಮನೆ ದೇವ್ರನ್ನ ನೆನೆಸ್ಕೊಂಡು ನೀವು ಇದರಲ್ಲಿ ಒಂದು ಚೊಂಬನ ನೀವು ಆಯ್ಕೆಯನ್ನು ಮಾಡಬೇಕಾಗತ್ತೆ. ಇದರ ಪ್ರಕಾರ ನಾನು ನಿಮಗೆ ವಿಶೇಷವಾಗಿ ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ನೀವು ಅಂದ್ಕೊಂಡಂಥ ಕೆಲಸಗಳು ಅಥವಾ ಯಾವ್ದಾದ್ರು ಒಂದು ವಿಷಯದಲ್ಲಿ ನಿಮಗೆ ಸಕ್ಸಸ್ ಸಿಕ್ಕಿರೋದಿಲ್ಲ, ಆ ಒಂದು ಸಕ್ಸಸ್ ಅನ್ನೋದು ನಿಮಗೆ ಯಾವಾಗ ಸಿಗುತ್ತೆ ಅಥವಾ ಸಿಗುತ್ತೋ ಇಲ್ವೋ, ಈ ಈ ಒಂದು ನಂಬರ್ಗಳ ಮುಖಾಂತರ ಅಥವಾ ಈ ಒಂದು ಪ್ರೆಡಿಕ್ಷನ್ ಮುಖಾಂತರ ನಾನು ನಿಮಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ ಗೆಳೆಯರೆ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಶೇಷವಾಗಿ ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂಥ ಒಂದು ಮಂತ್ರವನ್ನು, ಯಾವುದೇ ಒಂದು ವಿಶ್ ಇಷ್ಟ ದೇವರ ಇಷ್ಟ ದೇವರು ಇದ್ರೆ ಇದ್ರೂ ಕೂಡ ಆ ಒಂದು ಇಷ್ಟ ದೇವರ ಯಾವುದಾದ್ರು ಒಂದು ಇಷ್ಟವಾದಂಥ ಒಂದು ಮಂತ್ರವನ್ನು ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ ಗೆಳೆಯರೆ. ಮೊದಲನೇದಾಗಿ ಇದರಲ್ಲಿ ನೀವು ಒಂದನೇ ನಂಬರ್ ಅಂದರೆ ಒನ್ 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 ಅಂತ ನಂಬರ್ ಇದೆ. ಈ ಒಂದು ನಂಬರ್ನ ಒಂದು ಚೊಂಬನ ನೀವು ಆಯ್ಕೆಯನ್ನು ಮಾಡಿದರೆ ವಿಶೇಷವಾಗಿ ಈ ಒಂದು ವ್ಯಕ್ತಿಗಳು, ನೀವು ಈ ನಂಬರ್ ಸೆಲೆಕ್ಟ್ ಮಾಡಿದಿರ ಅಂದರೆ ನಿಮಗೆ ಗೊತ್ತಿರುತ್ತೆ ನೀವು ಹಿಂದೆ ಎಷ್ಟು ಕಷ್ಟವನ್ನು ಪಟ್ಟಿದ್ದೀರಾ ನಿಮ್ಮ ಜೀವನದಲ್ಲಿ. ಯಾವ್ದಾದ್ರು ಒಂದು ಸಕ್ಸಸ್ಗಾಗಿ ಆದರೂ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಗೋಲ್ನ ರೀಚ್ ಆಗಬೇಕು ಅಥವಾ ಏನೋ ಒಂದು ಸಾಧಿಸಬೇಕು ಅಂತ ಇಲ್ಲಿವರೆಗೂ ತುಂಬ ಕಷ್ಟವನ್ನು ಪಟ್ಟಿರ್ತೀರ ನೀವು. ಇನ್ನು ಮುಂದೆನೂ ಕೂಡ ನೀವು ಪಡಬೇಕಾಗತ್ತೆ ಅಂತಲೇ ಹೇಳ್ತೀನಿ. ನಿಮಗೆ ಈ ಒಂದು ಪ್ರೆಡಿಕ್ಷನ್ ಈ ಒಂದು ನಂಬರಿಂದ ನಿಮಗೆ ತೋರಿಸ್ತಾ ಇದೆ. ಯಾಕೆ ಅಂದರೆ ನೀವು ಏನೋ ಒಂದು ಅಂದರೆ ಯಂಗ್ ಏಜ್ನಲ್ಲಿ ಏನೋ ಒಂದು ತಪ್ಪು ಡಿಸಿಷನ್ಗಳನ್ನ ತೊಗೊಂಡಿರ್ತೀರ ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳನ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತೀರ ನೀವಾಗ ನೀವೇ. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಮತ್ತಷ್ಟು ಪ್ರಾಬ್ಲಮ್ಗಳು ಹುಟ್ಕೊಂಡು ಹುಟ್ಕೊಂಡು ಈ ಒಂದು ಪ್ರೆಸೆಂಟ್ ಸಿಚುವೇಷನಲ್ಲಿ ಅಥವಾ ಇವ ಇವಾಗಿರುವಂಥ ಒಂದು ಸಿಚುವೇಷನಲ್ಲಿ ನಿಮಗೆ ಪ್ರಾಬ್ಲಮ್ಗಳನ್ನ ನೀವು ಫೇಸ್ ಮಾಡ್ತಾ ಇರ್ತೀರ. ಹಾಗೆ ಇನ್ನೂ ಸ್ವಲ್ಪ ಮುಂದಕ್ಕೂ ಕೂಡ ನೀವು ಈ ಒಂದು ಪ್ರಾಬ್ಲಮ್ನ ನೀವು ಫೇಸ್ ಮಾಡಬೇಕಾಗತ್ತೆ. ತುಂಬ ದಿನ ಏನಿಲ್ಲ, ಯಾಕಂದರೆ ಮುಂದೆ ಅಂದರೆ ಒಂದು ಎರಡು ಮೂರು ವರ್ಷ ಫೇಸ್ ಮಾಡಬೇಕು ಅಂತ ಹೇಳ್ತಿಲ್ಲ. ಕೆಲವೊಂದು ವರ್ಷಗಳು ಅಂದರೆ ಒಂದು ವರ್ಷ ಅಥವಾ ಒಂದೂವರೆ ಎರಡು ವರ್ಷವರೆಗೂ ನೀವು ಆ ಒಂದು ಕಷ್ಟಗಳು ಅಥವಾ ಆ ಒಂದು ಸ್ಟ್ರಗಲ್ನ ನೀವು ಫೇಸ್ ಮಾಡಲೇಬೇಕಾಗತ್ತೆ.
ಅದಾದಮೇಲೆ ನಿಮಗೆ ಒಳ್ಳೆಯದಾಗುವಂಥ ಒಂದು ಯೋಗ ನಿಮಗೆ ಸಿಗುತ್ತೆ. ನೀವೇನು ನೀವು ಚೈಲ್ಡ್ಹುಡ್ಡಲ್ಲಿ ಅಥವಾ ನೀವು ಅಂದರೆ ಟೀನೇಜಲ್ಲಿ ಏನೋ ಒಂದು ಮಿಸ್ಟೇಕ್ ಮಾಡಿರ್ತೀರ, ಅದರಿಂದ ನೀವು ಈ ಒಂದು ಕಷ್ಟಗಳನ್ನ ಅನುಭವಿಸಿದ್ದೀರಾ. ಆದರೆ ಗುಡ್ ನ್ಯೂಸ್ ಏನಪ್ಪ ಅಂದರೆ, ನೀವು ಈ ಒಂದು ಇಲ್ಲಿವರೆಗೂ ಏನು ಕಷ್ಟಪಟ್ಟಿದ್ದೀರಾ, ಅದ್ರ ಜೊತೆಗೆ ಇನ್ನು ಮುಂದೆ ಏನು ಕಷ್ಟಪಡ್ತೀರಾ ಅದರ ಒಂದು ಪ್ರತಿಫಲ ಅನ್ನೋದು ಅದ್ರ ಮೇಲೆ ನಿಮ್ಗೆ ಏನು ಸಿಗುತ್ತಲ್ಲ, ಅದನ್ನು ನೀವು ಇಮ್ಯಾಜಿನೂ ಕೂಡ ಮಾಡ್ಕೊಂಡ್ರಲ್ಲ, ಅಷ್ಟು ನಿಮಗೆ ಒಳ್ಳೆಯ ಒಂದು ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಇವಾಗ ಕಷ್ಟ ಇದೆ, ಇವಾಗ ನಾನು ತುಂಬ ಕಷ್ಟ ಅನುಭವಿಸಿದ್ದೀನಲ್ಲ ಅಂತ ನೀವು ತಲೆಯಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ಅಥವಾ ಅದರಲ್ಲೇ ಅದನ್ನೇ ಇಟ್ ತಲೆಯಲ್ಲಿ ಇಟ್ಕೊಂಡು ನೀವು ಬೇಜಾರಾಗೋಕ್ಕೆ ಹೋಗಬೇಡಿ. ಬರೀ ನಂಗೆ ಕಷ್ಟಗಳೇ ಬರ್ತಿದೆ ಅಂತ ಅನ್ನಿಸ್ಬೋದು, ಅಥವಾ ಇಂಥ ಸಾಕಷ್ಟು ಯೋಚನೆಗಳು ಕೂ ಯೋಚನೆಗಳು ಕೂಡ ನಿಮಗೆ ಬರ್ಬೋದು. ಆದರೆ ಈ ಒಂದು ಕಷ್ಟಗಳು ನಿಮಗೆ ತುಂಬ ದಿನ ಇರೋದಿಲ್ಲ. ನಾನು ಮುಂಚೆನೇ ಹೇಳ್ದಾಗೆ ಇನ್ನು ಕೆಲವೊಂದು ವರ್ಷಗಳು ಅಂದರೆ ಒಂದರಿಂದ ಎರಡು ವರ್ಷ ನಿಮಗೆ ಈ ಒಂದು ಕಷ್ಟಗಳು ಅನ್ನೋದು ನಿಮಗೆ ಫೇಸ್ ಮಾಡ್ಬೋದು ನೀವು. ಅದಾದಮೇಲೆ ನಿಮಗೆ ಎಲ್ಲವೂ ಕೂಡ ಚೆನ್ನಾಗಾಗತ್ತೆ, ಎಲ್ಲವೂ ಕೂಡ ನಿಮಗೆ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಇನ್ನು ಎರಡನೇದಾಗಿ ವಿಶೇಷವಾಗಿ ನೀವು ಎರಡನೇ ಒಂದು ಚೊಂಬನ್ನು ಆರಿಸಿದ್ರೆ, ಟೂ ಟು ಟೂ ನಂಬರ್ ಇರುವಂಥ ಒಂದು ಚೊಂಬನ್ನು ನೀವು ಆಯ್ಕೆಯನ್ನು ಮಾಡಿದರೆ ನಿಮಗೆ ವಿಶೇಷವಾಗಿ ಏನಪ್ಪ ಅಂದರೆ ನಿಮಗೂ ಕೂಡ ಏನು ತುಂಬ ಕಷ್ಟ ಇದೆ ಅಂತ ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ಆಲ್ಮೋಸ್ಟ್ ತುಂಬ ಚೆನ್ನಾಗೇ ಇದೆ, ತುಂಬ ಚೆನ್ನಾಗೇನಿಲ್ಲ, ಆಲ್ಮೋಸ್ಟ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಹಿಂದೆ ಪಟ್ಟಂಥ ಒಂದು ಶ್ರಮ ಆಗಲಿ, ಅಥವಾ ನೀವು ಹಿಂದೆ ಮಾಡಿದಂಥ ಕೆಲವೊಂದು ಒಳ್ಳೆ ಕೆಲಸಗಳಿ ಕೆಲಸಗಳಿಂದ ಆಗಲಿ ನಿಮಗೆ ಒಳ್ಳೆಯ ಒಂದು ಟೈಮೇ ನಡೀತಾ ಇದೆ, ತುಂಬ ಕೆಟ್ಟ ಟೈಮ್ ಏನಿಲ್ಲ. ಬಟ್ ಆದರೂ ಕೂಡ ನಿಮ್ಮ ಮನಸ್ಸಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ನಾನು ಹೋಗ್ತಿರೋಂಥ ದಾರಿ ಕರೆಕ್ಟಾಗಿದೆಯೋ ಇಲ್ವೋ, ಅಥವಾ ನಾನು ಮಾಡ್ತಿರೋದು ಕರೆಕ್ಟಾ ಇಲ್ವೋ ಅನ್ನೋ ಆ ಥರ ಒಂದು, ಅಂದರೆ ನಮ್ಮ ಮೇಲೆ ನಮಗೆ ಡೌಟ್ ಇರುತ್ತೆ ಕೆಲವೊಂದು ಸತಿ. ಆ ರೀತಿ ಅಂತ ಒಂದು ಥಿಂಕಿಂಗ್ ಅನ್ನೋದು ನಿಮ್ಮ ಜೀವನದಲ್ಲಿ ಇವಾಗ ನಡೀತಾ ಇದೆ. ಆದರೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಯಾವ ಒಂದು ದಾರಿಲಿ ಹೋಗ್ತಿದ್ದೀರಾ ಅದು ಕರೆಕ್ಟಾಗಿದೆ. ಆದರೆ ಏನಪ್ಪ ಅಂದರೆ ನೀವು ಸ್ವಲ್ಪ ಇನ್ನೂ ಕೂಡ ಇಂಪ್ರೂವ್ ಆಗಬೇಕು. ನೀವು ಸೆಲ್ಫ್ ಇಂಪ್ರೂವ್ಮೆಂಟ್ ಅನ್ನ ಅಂತ ಏನು ಹೇಳ್ತೀವಿ, ನಾವು ನಾವು ಇಂಪ್ರೂವ್ ಆಗಬೇಕಾಗತ್ತೆ. ಕೆಲವೊಂದು ನಾವೇನು ಕೆಲಸಗಳನ್ನ ಮಾಡ್ತಿದ್ದೀವಿ ಅಥವಾ ಯಾವ ಒಂದು ದಾರಿಲಿ ಹೋಗ್ತಿದ್ದೀವಿ, ನಮ್ಮನ್ನು ನಾವು ಇಂಪ್ರೂವ್ ಮಾಡಿಕೊಂಡಾಗ ನಾವು ಆದಷ್ಟು ಇನ್ನೂ ಕೂಡ ಎತ್ತರಕ್ಕೆ ಬೆಳಿತೀವಿ ಅಂತ ಹೇಳ್ಬೋದು. ಅದೇ ನಿಮ್ಮ ಜೀವನದಲ್ಲೂ ಕೂಡ ಅಪ್ಲೈ ಆಗುತ್ತೆ. ನೀವು ನೀವು ಸೆಲ್ಫಾಗಿ ಇಂಪ್ರೂವ್ ಸೆಲ್ಫ್ ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ನೀವು ಇನ್ನೂ ಕೂಡ ಈ ಹೋಗು ಹೋಗ್ತಿರುವಂಥ ಒಂದು ದಾರಿಯಲ್ಲೇ ನೀವು ಇನ್ನೂ ಕೂಡ ಸಕ್ಸಸ್ಸನ್ನು ನೀವು ಪಡಿತೀರಾ ಅಂತಲೇ ಹೇಳ್ಬೋದು. ಅದು ಕೂಡ ಬರುವಂತಹ ದಿನಗಳಲ್ಲಂತೂ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಚೆನ್ನಾಗಿದೆ ಅಷ್ಟೇ, ಬರುವಂಥ ದಿನಗಳಲ್ಲಿ ನಿಮಗೆ ಇನ್ನೂ ಕೂಡ ಒಳ್ಳೆಯ ಒಂದು ಸಕ್ಸಸ್ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ನೀವು ಹೋಗ್ತಾ ಇರುವಂಥ ದಾರಿ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ನಿಮ್ಮ ಒಂದು ಪ್ರಿಡಿಕ್ಷನ್ ಏನು ಬಂದಿದೆ ಇಲ್ಲಿ ಚೆನ್ನಾಗೇ ಇದೆ. ತುಂಬ ಏನು ಪ್ರಾಬ್ಲಮ್ ಪ್ರಾಬ್ಲಮ್ ಏನೂ ಇಲ್ಲ ನಿಮಗೆ ನಿಮ್ಮ ಒಂದು ಲೈಫಲ್ಲಿ ಅಂತಲೇ ಹೇಳ್ಬೋದು. ನೀವು ಅದನ್ನೇ ಒಂದೊಂದೇ ನೀವು ಸರಿ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ನಿಮ್ಮ ಒಂದು ತಪ್ಪುಗಳನ್ನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ತಪ್ಪುಗಳನ್ನ ಮೊದಲು ಸರಿ ಮಾಡ್ಕೊಬೇಕಾಗತ್ತೆ. ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಮುಂದೆ ಹೋಗುವಂಥ ಒಂದು ಸಾಧ್ಯತೆಗಳು ಇಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ಮೂರನೇ ಒಂದು ಚೊಂಬು, ಅಂದರೆ ಈ ಒಂದು ತ್ರಿಬಲ್ ಸೆವೆನ್ ನಂಬರ್ ಇರುವಂಥ ಒಂದು ಚೊಂಬನ್ನು ನೀವು ಆಯ್ಕೆಯನ್ನು ಮಾಡಿದರೆ ಇವರ ಜೀವನದಲ್ಲಿ ಏನಾಗಿರುತ್ತೆ ಅಂದರೆ ಇಲ್ಲಿವರೆಗೂ ತುಂಬ ಕಷ್ಟವನ್ನು ಪಟ್ಟಿರ್ತಾರೆ. ಅಂದರೆ ಅದನ್ನು ಹೇಳೋಕ್ಕಾಗಲ್ಲ, ಆ ರೀತಿ ಕಷ್ಟವನ್ನು ಪಟ್ಟಿರ್ತಾರೆ. ಈ ಒಂದು ಕಷ್ಟಗಳ ಪ್ರತಿಫಲ ಇನ್ನೇನು ಹತ್ತಿರ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ತುಂಬ ಟೈಮ್ ಏನು ಹಿಡೀತಿಲ್ಲ. ನಾನು ನಂಬರ್ ಒನ್ನಿಗೆ ಹೇಳಿದೆ, ಅಂದರೆ ಒನ್ನಲ್ಲಿರುವಂಥ ಒಂದು ಚೊಂಬನ್ನ ಆಯ್ಕೆ ಮಾಡಿದವ್ರಿಗೆ ಹೇಳಿದೆ ತುಂಬ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಹೇಳಿದೆ. ಆದರೆ ನಿಮ್ಮ ವಿಚಾರದಲ್ಲಿ ಆ ರೀತಿ ಇಲ್ಲ. ನಿಮಗೆ ತುಂಬ ಟೈಮ್ ಏನು ಹಿಡಿಯಲ್ಲ. ಸ್ವಲ್ಪ ದಿನಗಳಲ್ಲೇ ಅಥವಾ ಸ್ವಲ್ಪ ಕೆಲವೊಂದು ತಿಂಗಳುಗಳಲ್ಲೇ ನಿಮಗೆ ಒಳ್ಳೆಯ ಟೈಮ್ ಅನ್ನೋದು ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಕ್ಷೇತ್ರದಲ್ಲಿ ಇದ್ದರೂ ಕೂಡ ನಿಮಗೆ ನೀವೇನಾದರೂ ಒಂದು ಹೊಸ ಕೆಲಸ ಹುಡುಕ್ತಾ ಇದ್ದೀರಾ, ಅಥವಾ ನೀವು ಬಿಸ್ನೆಸ್ಸಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣ್ತಿಲ್ಲ, ಇಲ್ಲಿವರೆಗೂ ಬರೀ ಸ್ಟ್ರಗಲ್ ಮಾಡಿದ್ದೆ ಆಯಿತು, ಇಂತಹ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಬ್ಲಮ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ವ್ಯಕ್ತಿಗಳಿಗಿರುತ್ತೆ. ನಿಮ್ಮ ಒಂದು ಪ್ರಾಬ್ಲಮ್ಗಳನ್ನ ನೀವು ರಿಲೇಟ್ ಮಾಡ್ಕೊಂಡು ನೋಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಯಾವ ಪ್ರಾಬ್ಲಮ್ ಇದೆ ಅಥವಾ ಯಾವ ನಾನು ಯಾವುದಕ್ಕೆ ರಿಲೇಟ್ ಮಾಡ್ಕೊಬೇಕು ಅನ್ನೋದು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಾನು ನನ್ನ ವಿಚಾರಕ್ಕೆ ಬಂದಾಗ ನಾನು ಕೆಲಸ ನೋಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ, ಕೆಲಸದ ವಿಚಾರದಲ್ಲಿ ನನಗೆ ಮುಂದೆ ಒಳ್ಳೆಯದಾಗುತ್ತೆ ಅನ್ನೋದು ನಿಮಗೆ ಒಂದು ಭಾವನೆ ಬರಬೇಕಾಗತ್ತೆ. ಸೊ ಅದೇ ರೀತಿ ನಿಮ್ಮ ಬಿಸ್ನೆಸ್ಸಲ್ಲಿ ಯಾವುದೇ ಒಂದು ವಿಚಾರದಲ್ಲಾದರೂ ಆಗಲಿ ನಿಮಗೆ ಮುಂದೆ ಬರುವಂಥ ದಿನಗಳಲ್ಲಿ ತುಂಬ ಒಳ್ಳೆಯ ಒಂದು ಸಮಯ ಬರಲಿದೆ, ಅದನ್ನು ನೀವು ನೆನ್ಪಿಟ್ಕೊಬೇಕಾಗತ್ತೆ. ಹಾಗೆ ಇನ್ನೂ ಕೂಡ ನೀವು ವರ್ಕ್ ಮಾಡ್ತಾನೆ ಇರಬೇಕು. ಹಂಗಂತ ನಾನು ಅದನ್ನೇ ನಂಬ್ಕೊಂಡು ಕೂತ್ಕೊಳ್ಳೋಕ್ಕೂ ಹೋಗಬೇಡಿ, ಬಂದೇ ಬರುತ್ತೆ ಅಂತ ನೀವು ನಂಬ್ಕೊಂಡು ಕೂತ್ಕೊಳ್ಳೋಕೆ ಹೋಗಬೇಡಿ. ಆದರೆ ಬರುತ್ತೆ, ಅದಂತೂ ಖಂಡಿತ. ಇದರ ಜೊತೆಗೆ ನಿಮಗೆ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ನೀವು ಭಕ್ತರು ಜಾಸ್ತಿ ಅಂದರೆ ದೇವ್ರ ದೇವ್ರ ಮೇಲೆ ಭಕ್ತಿ ಜಾಸ್ತಿ ನಿಮಗೆ, ದೇವ್ರ ಮೇಲೆ ಅಂತಲೇ ಅಲ್ಲ, ಕೆಲವರು ಕೆಲವೊಬ್ಬರಿಗೆ ಕೆಲಸದ ಮೇಲೆ ಭಕ್ತಿ ಜಾಸ್ತಿ ಇರುತ್ತೆ. ಅಂದರೆ ತಾನು ಮಾಡ್ತಿರೋ ಒಂದು ಕೆಲಸವನ್ನೇ ದೇವರು ಅಂತ ಒಬ್ಬರು ಭಾವಿ ಭಾವಿಸಿರ್ತಾರೆ. ನಿಮ್ಮ ವಿಚಾರದಲ್ಲೂ ಕೂಡ ಅದೇ, ನೀವು ಮಾಡುವಂಥ ಕೆಲಸವನ್ನು ನಿಯತ್ತಾಗಿ ಮಾಡ್ತಿರ್ತೀರ, ಶ್ರದ್ಧೆಯಿಂದ ಮಾಡ್ತಿರ್ತೀರ, ಅಥವಾ ನೀವು ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡ್ತಿರ್ತೀರ ಕೆಲವೊಬ್ಬರು. ಇದೆಲ್ಲದರ ನಿಮಗೆ ಪ್ರತಿಫಲ ಅನ್ನೋದು ನಿಮಗೆ ಬರುವಂಥ ದಿನಗಳಲ್ಲಿ ನಿಮಗೆ ಸಿಗುತ್ತೆ. ನೀವು ಕಷ್ಟಪಡ್ತಿರ್ತೀರ ಅಂದರೆ ದೇವರು ಟೆಸ್ಟ್ ಮಾಡ್ತಿದ್ದಾನೆ ಅಂತಲೇ ಅನ್ಕೊಬೇಕು ನಿಮ್ಮನ್ನ. ಅದೇ ರೀತಿ ನಿಮ್ಮ ವಿಚಾರದಲ್ಲೂ ಅಷ್ಟೇ, ದೇವರು ಇಲ್ಲಿವರೆಗೂ ನಿಮಗೆ ಟೆಸ್ಟ್ ಮಾಡ್ತಾ ಇದ್ದ ಅಂತಲೇ ಅನ್ಕೊಬೇಕಾಗತ್ತೆ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಪ್ರತಿಫಲ ಹಾಗೂ ಸಾಕಷ್ಟು ಒಳ್ಳೆಯ ಒಂದು ಭವಿಷ್ಯ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಈ ಮೂರು ವಿಷಯದ ಬಗ್ಗೆ ನಾನು ನಿಮಗೆ ಪ್ರಿಡಿಕ್ಷನನ್ನು ಹೇಳಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಒಂದು ಪ್ರಿಲಿ ಪ್ರಿಡಿಕ್ಷನ್ ಏನಿದೆ ನಿಮಗೆ ಮ್ಯಾಚ್ ಆಗಲಿಲ್ಲ, ನಿಮಗೆ ಸರಿ ಅಂತ ಅನಿಸ್ಲಿಲ್ಲ ಅಂದರೆ ಅದನ್ನು ಕೂಡ ನಮಗೆ ಕಮೆಂಟ್ ಮಾಡಿ. ಯಾಕಂದರೆ ಇದು ಜನರಲ್ ಪ್ರಿಡಿಕ್ಷನ್ ಅಷ್ಟೇ, ನಾನು ಕರೆಕ್ಟಾಗಿ ನಿಮ್ಮನ್ನ ನೋಡಿ ಪ್ರಿಡಿಕ್ಷನ್ ಮಾಡಿದ್ರೆ ಅದೊಂಥರ, ಬಟ್ ಜನರಲ್ ಪ್ರಿಡಿಕ್ಷನ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗಬೇಕು ಅಂತ ಹೇಳೋಕ್ಕಾಗಲ್ಲ. ಸೊ ಮ್ಯಾಚ್ ಆಯಿತಾ, ನಿಮ್ಮ ಒಂದು ಜೀವನಕ್ಕೆ ಮ್ಯಾಚ್ ಆಯಿತಾ ಇಲ್ವೋ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋ ನೀವು ನೀವು ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ನೀವು ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾಕಂದರೆ ಅವ್ರಿಗೂ ಕೂಡ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಹೆಲ್ಪ್ ಆದರೂ ಆಗಬಹುದು. ಇದರ ಜೊತೆಗೆ ನಾವು ಮುಂಚೆನೇ ಹೇಳಿದಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂಥ ಒಂದು ಮಂತ್ರವನ್ನು ನಮಗೆ ಕಮೆಂಟ್ ಮಾಡಿ, ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸೋದನ್ನು ಮರಿಬೇಡಿ. ಧನ್ಯವಾದಗಳು.